ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು tata ಒಂದು ಗಾಡಿ ಮಾಂಜಾ ಒಂದು 1,80,000 ಹೇಳ್ತಿದ್ದಾರೆ ವೀಕ್ಷಕರೇ. ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಡಾಕ್ಯುಮೆಂಟ್ಸ್ ಕೂಡ ಸದ್ಯಕ್ಕೆ ರನ್ನಿಂಗ್ ಇದ್ದಾವೆ. ಈ ಗಾಡಿದಿಂದ ಡೀಟೇಲ್ಸ್ ಬೇಕಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಏನಾದರೂ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬಿಗೆ ಬಂದುಬಿಟ್ಟು Raj Fort City, FORT Fort, Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ. ಅವ್ರು ಏನೇನು ಹೇಳ್ಯಾರ ಅಂದರೆ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಸರ್, ಯಾವ್ದು ಗಾಡಿ ಅದು?
Sir, Tata Manza Quadrajet.
Tata Manza Quadrajet engine.
ಹೌದು.
ಯಾವ್ದು ಮಾಡಲು ಸರ್ ಅದು?
ಸರ್, 2010.
ಹ್ಞೂ.
ನಾಲ್ಕು ನಾಲ್ಕು ಓನರ್ ಮೇಲೆ ಉಂಟು.
ಓಕೆ.
ಈಗ ತೊಗೊಂಡಾರ ಐದು.
Okay, FC, insurance?
FC 2025 9ನೇ ತಿಂಗಳ ಮಟ್ಟ ಉಂಟು ಸರ್ ಈಗ.
ಅಂದರೆ ಹಾಂ.
ಇನ್ನೊಂದು ನಾಲ್ಕು ಇನ್ನೊಂದು 4 ತಿಂಗಳು 5 ತಿಂಗಳ ಲೆಕ್ಕ ಉಂಟು.
ಓಕೆ.
ಇನ್ಶೂರೆನ್ಸು ಲ್ಯಾಪ್ಸ್ ಆಗಿದೆ ಸರ್.
ಹ್ಞೂ.
ನೋಡುವ, ಹೆಚ್ಚು ಕಡಿಮೆ ನಾ ಹೇಳಿದ ರೇಟಿಗೆ ಬಂದರೆ ತುಂಬಿ ಕೊಡುವ.
ಹ್ಞೂ.
ನಾನೇ ಕಟ್ಟಿ ಕೊಡ್ತೀನಿ. ಇಲ್ಲಾಂದರೆ ಹೆಚ್ಚು ಕಡಿಮೆ ಆದರೆ ಅವರೇ ಕಟ್ಕೊಳ್ಬೇಕು.
ಓಕೆ, ಎಷ್ಟು ಹೊಡೆದು ಗಾಡಿ?
ಗಾಡಿ ಸರ 1,75,000 ಓಡಿದೆ.
ಓಕೆ, ಗಾಡೀಲಿ ಟೈರು?
ಟೈರ್ ಒಂದು 55-60% ಇದಾವೆ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ರೀಪೇಂಟ್ ಏನೋ ಇದೆಯಾ?
ಒರಿಜಿನಲ್ ಪೇಂಟ ಸರ್ ಪೂರ.
ಏನು ಟಿಂಕರಿಂಗ್ ಕೆಲಸ?
ಇಲ್ಲ ಇಲ್ಲ, ಟಿಂಕ್ರಿಂಗ್ ಇಲ್ಲ, ಯಾವುದಿಲ್ಲ.
ಹ್ಞೂ, ಇಂಜಿನ್ ಕೆಲಸ ಆಗಲಿ ಏನಿಲ್ಲ?
ಇಂಜನ್ ಕೆಲಸ ಫ್ರೆಶ್ ಮಾಡಿದ್ದೀನಿ.
ಹ್ಞೂ.
ಅದು ನಾ ತೊಗೊಂಡು ಬರುವಾಗ ಸರ್, ಅದು 80 ಕಿಲೋಮೀಟ್ರ್ ಓಡಿತ್ತು ಖಾಲಿ.
ಹ್ಞೂ.
ತೊಗೊಂಡು ಬಂದ ನಂತರ ನಾನು ಊರಿಗೆ ಆಟೋಮೆಟಿಕ್ ಈ ಪಿಕಪ್ ಡೌನ್ ಆಗಿಬಿಡ್ತು.
ಹ್ಞೂ.
ಕಡೆಗೆ ನನಗೂ ಓಡ್ಸೋಕೆ ಮನಸ್ಸಾಗಲಿಲ್ಲ.
ಹ್ಞೂ.
ಈ ಇಂಜನ್ ಬಿಚ್ಚಿಲ್ಲ, ಕ್ಲೀನಾಗಿ ರಿಪೇರಿ ಮಾಡಿಸ್ಬಿಟ್ಟೆ.
ಓಕೆ, ಅಂದರೆ ಈಗ ಇಂಜಿನ್ ಕೆಲಸ ಆಗಲಿ ಬಾಡಿ ಕೆಲಸ ಆಗಲಿ ಯಾವುದೂ ಇಲ್ಲ?
ಏನಿಲ್ಲ ರೀ.
ಓಕೆ, ಈಗ ಗಾಡಿ ಇರೋದು ಎಲ್ಲಿ ಸರ್ ಇದು?
ಇದು bhatkal ಸರ್.
bhatkal.
ಹೌದು.
ಇದು ಡಿಸ್ಟಿಕ್ ಯಾವ್ದು ಬರುತ್ತೆ ಸರ್ ಅಲ್ಲಿ?
ಕಾರವಾರ ಜಿಲ್ಲಾ.
ಕಾರವಾರ ಜಿಲ್ಲೆ bhatkal.
bhatkal ತಾಲೂಕು bhatkal.
ಹ್ಞೂ, ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ 1.80.
1,80,000.
ಹಾಂ.
ಏನು ಹೆಚ್ಚು ಕಮ್ಮಿ ಆಗುತ್ತಾ?
ಬರಲಿ ಸರ್, ನಿಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡುವ.
ಹ್ಞೂ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹೌದು ಸರ್, ಇದೇ ನಂಬರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ಬೇಕಂದರೆ ತೊಗೊಬೋದು ವೀಕ್ಷಕರೇ. ಇನ್ನು ಕಾಂಟ್ಯಾಕ್ಟ್ ನಂಬರು ಫೇಸ್ಬುಕ್ಕಲ್ಲೇ ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋದರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ನೀವೇನು ಮಾಡಬೇಕು ಅಂದರೆ ಯೂಟ್ಯೂಬ್ ಬಂದುಬಿಟ್ಟು Raj Fort City, FORT Fort, Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ವೀಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ, ಅವ್ರಿಗೆ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.